Praise the lord ಪ್ರಿಯರಾದ ದೇವ ಮಕ್ಕಳೇ, welcome to ಮುಂಜಾನೆ ಮುತ್ತು ಕಾರ್ಯಕ್ರಮ. A long tongue shortens life. ಹೌದು ಪ್ರಿಯರಾದ ದೇವ ಮಕ್ಕಳೇ, ಒಂದು ಉದ್ದವಾದ ನಾಲಿಗೆಯು ನಮ್ಮ ಜೀವಿತವನ್ನು ಸಣ್ಣದಾಗಿ ಕುಗ್ಗಿಸುತ್ತದೆ. ಹೌದು ಪ್ರಿಯರಾದ ದೇವ ಮಕ್ಕಳೇ, ಈ ದಿನದಲ್ಲೂ ಕೂಡ ನಾವು ನಮ್ಮ ಜ್ಞಾನೇಂದ್ರಿಯಗಳ ಮುಖಾಂತರ ಸತ್ಯವೇದದ ಆಳವಾದ ಸಂಗತಿಗಳನ್ನು ಕಲಿಯಲಿಕ್ಕಿರುವಾಗ ಈ ದಿನದಲ್ಲೂ ಕೂಡ ನೋಡುವುದಾದರೆ ನಾಲಿಗೆ ಎಂಬ ನಮ್ಮ ಜ್ಞಾನೇಂದ್ರಿಯದ ಕುರಿತಾಗಿ ನಾವು ನೋಡಲಿಕ್ಕಿದ್ದೇವೆ. ಈ ನಾಲಿಗೆಯು ನೋಡಿ, ನಮಗೆ ಗೊತ್ತಿರುವ ಹಾಗೆ ಸತ್ಯವೇದದಲ್ಲಿ ಅದು ಒಂದು ಚಿಕ್ಕ ಅಂಗವಾಗಿದೆ. ಮಾತ್ರವಲ್ಲದೆ ಅನೇಕ ಸಾರಿ ನಾವು ಹೇಳುವ ಹಾಗೆ ನಾಲಿಗೆಗೆ ಎಲುಬಿಲ್ಲ, ಆದರೆ ಅದರಿಂದ ಉಂಟಾಗುವ ಅಪಘಾತ ಅಥವಾ ಅಪಾಯಗಳು ತುಂಬ ದೊಡ್ಡ ಮಟ್ಟದಲ್ಲಾಗಿರುತ್ತದೆ. ಇದಕ್ಕೆ ಉದಾಹರಣೆಯಾಗಿ ನಾವು ಸತ್ಯವೇದದಲ್ಲಿ ನೋಡುವುದಾದರೆ ಅನೇಕ ಸಂಗತಿಗಳಿದ್ದಾವೆ. ಮಾತ್ರವಲ್ಲದೆ ಈ ನಾಲಿಗೆಯ ಮುಖಾಂತರ ಕೆಲವೊಂದು ಸಾರಿ ನಾವು ಆಡುವ ಮಾತುಗಳ ಮುಖಾಂತರ ನಾವು ಮುಂದೆ ಜೀವಿತದಲ್ಲಿ ದೊಡ್ಡ ಪರಿಣಾಮಗಳನ್ನು ಎದುರಿಸಬೇಕಾಗುತ್ತದೆ. ಆದ್ದರಿಂದ ನಾವು ಆಡುವ ಮಾತುಗಳಲ್ಲಿ ಒಂದು ನಿಯಂತ್ರಣವಿರಬೇಕು. ನಾವು ನೋಡುವುದಾದರೆ ಯಾಕೋಬನು ಆತನ ಜೀವಿತದಲ್ಲಿ ಯಾವಾಗಲೂ ಮೋಸಗಾರನೆಂಬುದಾಗಿ ಅನೇಕ ಕಾರ್ಯಗಳನ್ನು ಮಾಡಿರುತ್ತಾನೆ. ತನ್ನ ಅಣ್ಣನಿಂದ ಚೊಚ್ಚಲುತನದ ಹಕ್ಕನ್ನು ಕೇಳಿ ಪಡೆದುಕೊಂಡಿರುತ್ತಾನೆ. ಆತನು ತಂದೆಯ ಬಳಿಗೆ ಬಂದಾಗ ನಾನೇ ಏಸಾವನು ಎಂಬುದಾಗಿ ಸುಳ್ಳನ್ನು ಹೇಳಿರುತ್ತಾನೆ. ಮಾತ್ರವಲ್ಲದೆ ಆತನು ಆ ರಾಹೇಲಳ ಆ ವಿಗ್ರಹಗಳನ್ನು ಕದ್ದುಕೊಂಡಿರುವಾಗ ಆತನನ್ನು ಹುಡುಕಿ ಬಂದ, ಆ ವಿಗ್ರಹಗಳನ್ನು ಹುಡುಕಿ ಬಂದ ತಂದೆಗೆ ಆತನು ಆ ವಿಗ್ರಹಗಳು ಯಾರ ಬಳಿಯಲ್ಲಿ ಸಿಕ್ಕುತ್ತವೋ ಅವರು ಸಾಯಲಿ ಎಂಬುದಾಗಿ ಕೂಡ ಅರಿಕೆ ಮಾಡುತ್ತಾನೆ. ಈ ರೀತಿ ಯಾಕೋಬನು ಮಾತ್ರವಲ್ಲದೆ ಅವನು ಬೇರೆ ಎಲ್ಲ ಮಕ್ಕಳಿಗಿಂತ ಆ ಯೋಸೇಫನನ್ನು ಹೆಚ್ಚಾಗಿ ಪ್ರೀತಿಸುವವನಾಗಿರುತ್ತಾನೆ. ಈ ರೀತಿ ಅನೇಕ ಬಾಯಿ ಮುಖಾಂತರ ಮಾಡಿದ ಅರಿಕೆ ಮಾತ್ರವಲ್ಲದೆ ಆತನು ತನ್ನ ಜೀವಿತದಲ್ಲಿ ಅಳವಡಿಸಿಕೊಂಡಿದ್ದ ಅನೇಕ ಕ್ರಿಯೆಗಳ ಮುಖಾಂತರ ಆತನೇ ಕೊನೆಯದಾಗಿ ಹೇಳುತ್ತಾನೆ, ನಾನು ನನ್ನ ಜೀವನದಲ್ಲಿ ಕೇವಲ 130 ವರ್ಷಗಳನ್ನು ಮಾತ್ರ ಕಳೆದಿದ್ದೇನೆ. ನನ್ನ ಪಿತೃಗಳಿಗಿಂತ ನನ್ನ ಆಯಸ್ಸು ತುಂಬ ಅಲ್ಪವುಳ್ಳದಾಗಿದೆ, ಅದು ಕೂಡ ತುಂಬ ಕಷ್ಟಕರವಾದದ್ದಾಗಿತ್ತು ಎಂಬುದಾಗಿ ಫರೋಹನ ಮುಂದೆ ಹೇಳುವುದನ್ನು ನಾವು ಸತ್ಯವೇದದಲ್ಲಿ ಕಾಣಬಹುದು. ಆದ್ದರಿಂದ ನಾವು ನಮ್ಮ ಬಾಯನ್ನು ನಿಯಂತ್ರಣದಲ್ಲಿಡುವಾಗ ನಿಶ್ಚಯವಾಗಿ ನಮಗೆ ದೀರ್ಘಾಯುಷ್ಯವನ್ನು ದೇವರು ಕೊಟ್ಟು ನಡೆಸುವವನಾಗಿದ್ದಾನೆ. ಅದೇ ತಾನೇ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ. 1 ಪೇತ್ರನು 3ನೇ ಅಧ್ಯಾಯ 10ನೇ ವಾಕ್ಯದಲ್ಲಿ, ಜೀವದಲ್ಲಿ ಸಂತೋಷಪಟ್ಟು ಸುದಿನಗಳನ್ನು ನೋಡುವುದಕ್ಕೆ ಇಷ್ಟವುಳ್ಳವನು ಕೆಟ್ಟದನ್ನು ನುಡಿಯದಂತೆ ತನ್ನ ನಾಲಿಗೆಯನ್ನು ವಂಚನೆಯ ಮಾತುಗಳನ್ನಾಡದಂತೆ ತುಟಿಗಳನ್ನು ಬಿಗಿ ಹಿಡಿಯಲಿ. ಹೌದು ನೋಡಿ, ನಮ್ಮ ಜೀವಿತದಲ್ಲಿ ನಾವು ಸಂತೋಷವನ್ನು ಅನುಭವಿಸಲು ಮಾತ್ರವಲ್ಲದೆ ದೀರ್ಘಾಯುಷ್ಯವನ್ನು ಹೊಂದಿಕೊಳ್ಳಲು ಒಂದು ಉತ್ತಮವಾದ ಸೂತ್ರವೇನೆಂದರೆ ನಮ್ಮ ನಾಲಿಗೆಯನ್ನು ತುಟಿಗಳನ್ನು ನಿಯಂತ್ರಣದಲ್ಲಿ ಅಥವಾ ಬಿಗಿ ಹಿಡಿದು ನಾವು ಉತ್ತಮವಾದ ಮಾತುಗಳನ್ನು ಆಡಿ ಅದರ ಮೂಲಕ ದೇವರ ನಾಮವನ್ನು ಮಹಿಮೆಪಡಿಸೋಣ, ದೇವರ ಆಶೀರ್ವಾದವನ್ನು ಹೊಂದಿಕೊಳ್ಳೋಣ. ದೇವರ ಈ ವಾಕ್ಯ ಭಾಗದ ಮೂಲಕ ನಮ್ಮನ್ನು ಆಶೀರ್ವದಿಸಲಿ. God bless you. Have a nice day.